ರೈತರಿಗೆ ನೀರು ಒದಗಿಸಲು ಕೆರೆಗಳನ್ನು ನಿರ್ಮಾಣ ಮಾಡಿದ ಕೆಂಪೇಗೌಡರು ನಗರದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಪ್ರತ್ಯೇಕ ವ್ಯವಸ್ಥೆ ಕಲ್ಪಿಸಿದರು. ಉತ್ತಮ ಜನಪರ ಆಡಳಿತ ನಡೆಸಿದ ಕೆಂಪೇಗೌಡರು ತಮ್ಮ ದೂರದೃಷ್ಟಿಯಿಂದಾಗಿ ಕೋಟ್ಯಾಂತರ ಜನರ ನೆಲೆಯಾಗಿ ಬೆಂಗಳೂರು ಮಾರ್ಪಟ್ಟಿದೆ. ಎಲ್ಲ ಸಮುದಾಯಗಳಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಬಳೆಪೇಟೆ, ತಿಗಳರಪೇಟೆ, ಕಾಟನ್ ಪೇಟೆ ಸೇರಿದಂತೆ ವಿವಿಧ ಪೇಟೆಗಳನ್ನು ಸ್ಥಾಪಿಸಿ ವಾಣಿಜ್ಯ ವಹಿವಾಟುಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದರು. ಕೆಂಪೇಗೌಡರ 108 ಅಡಿ ಪುತ್ಥಳಿಯನ್ನು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ಥಾಪಿಸುವ ಮೂಲಕ ರಾಜ್ಯ ಸರ್ಕಾರ ವಿಶ್ವಮಾನ್ಯತೆ ನೀಡಿದೆ. ನಗರದಲ್ಲಿ ರೈಲ್ವೆ ನಿಲ್ದಾಣ, ಮೆಟ್ರೋ ಸ್ಟೇಷನ್ ಮತ್ತಿತರ ಪ್ರಖ್ಯಾತ ತಾಣಗಳಿಗೆ ಕೆಂಪೇಗೌಡರ ಹೆಸರಿಟ್ಟಿರುವುದು ಸಂತಸ ತಂದಿದೆ ಎಂದರು. ನಾಡಪ್ರಭು ಕೆಂಪೇಗೌಡ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ಶ್ರಮಿಸಿದ ದೂರದೃಷ್ಟಿಯ ನಾಯಕರಾಗಿದ್ದು, ಅವರ ಚಿಂತನೆಗಳನ್ನು ಪಾಲಿಸಬೇಕು. ಶಾಲೆಗಳಲ್ಲಿ ಮಹನೀಯರ ಜಯಂತಿಗಳ ಸಂದರ್ಭದಲ್ಲಿ ಮಕ್ಕಳಿಗೆ ಅವರ ಬದುಕಿನ ಆದರ್ಶಗಳನ್ನು ತಿಳಿಸಬೇಕೆಂದು ಶಾಸಕರು ಬಿಇಒಗೆ ಸೂಚಿಸಿದರು.
ಕಲ್ಪಿಸಿಕೊಟ್ಟ ಮಹನೀಯ ನಮ್ಮ ಕೆಂಪೇಗೌಡರು. ನಾವು ಅಂದ್ಕೊಂಡಿರ್ಬೋದು, ಕೆಲವು ಮಾಧ್ಯಮಗಳಲ್ಲಿ ಬರುತ್ತೆ, ಬೆಂಗಳೂರು ಈ ಲೇಔಟ್ ಕೆರೆ ಅಂತ ಆಗಿದೆ, ಚರಂಡಿಗಳೆಲ್ಲ ತುಂಬಿದೆ, ರಸ್ತೆಗಳೆಲ್ಲ ತುಂಬಿದೆ ಅಂತ. ನಿಜ ಒಪ್ಕೊಳ್ತೀನಿ. ಆದ್ರೆ ಕೆಂಪೇಗೌಡ ಮಾಡಿದಂಥ ಬೆಂಗಳೂರಿಂದ ಹಾಗಾಗ್ತಾ ಇಲ್ಲ, ನಾವು ಈಗ ಮಾಡ್ತಾ ಇರೋ ವ್ಯವಸ್ಥೆಯಿಂದ ಹಾಗಾಗ್ತಾ ಇದೆ. ಕೆಂಪೇಗೌಡ ಕರೆಕ್ಟಾಗಿ ಮಾಡಿದ್ದ, ಎಲ್ಲೆಲ್ಲಿ ನೀರು ಬರುತ್ತೆ, ಎಲ್ಲೆಲ್ಲಿ ಕೆರೆ ಆಗ್ಬೇಕು, ಎಲ್ಲೆಲ್ಲಿ ದೇವಸ್ಥಾನ ಇರಬೇಕು, ಎಲ್ಲೆಲ್ಲಿ ಅಕ್ಕಿಪೇಟೆ ಇರಬೇಕು, ಬಲೆಪೇಟೆ ಇರಬೇಕು, ಕಾಟನ್ ಪೇಟೆ ಇರಬೇಕು, ಎಲ್ಲ ಆತ ಮಾಡಿದ್ದ. ನಮ್ಮ ದುರಾಶೆಯಿಂದ ಈಗ ಕೆರೆಗಳ ಕೆಳಗಡೆ ಅದು ನಾವು ಭತ್ತ ಬೆಳೆಯುವಂಥ ಜಾಗ, ಅದರಲ್ಲಿ ಹೋಗಿ ಲೇಔಟ್ ಮಾಡಿದ್ರೆ ಏನಾಗುತ್ತೆ? ಕೆರೆ ತುಂಬಿದಾಗ ಆಟೋಮೆಟಿಕ್ ಆಗಿ ಲೇಔಟ್ ಕೂಡ ಕೆರೆ ಥರ ಆಗುತ್ತೆ.
ವಿವಿಧ ಕಲಾ ತಂಡಗಳೊಂದಿಗೆ ಸ್ತಬ್ಧ ಚಿತ್ರದ ಮೆರವಣಿಗೆ ಪಟ್ಟಣದ ನ್ಯಾಯಾಲಯದ ಮುಂಭಾಗದಿಂದ ಆರಂಭವಾಗಿ ಪ್ರಮುಖ ಡಿವಿಜಿ ರಸ್ತೆಯಲ್ಲಿ ನಡೆಸಲಾಯಿತು. ಇದೇ ವೇಳೆ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಸೇರಿದಂತೆ ವಿವಿಧ ಕೋರ್ಸ್ಗಳಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳು, ನಿವೃತ್ತ ಸರ್ಕಾರಿ ನೌಕರರು ಸೇರಿದಂತೆ ಒಕ್ಕಲಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. Ganesh R, CTV news, Bagepalli.